ಜನ ನಮ್ಮ ಪರವಾಗಿ ಕಾಂಗ್ರೆಸ್ ಪರವಾಗಿ ಇದ್ದಾರೆ ಮತ್ತು ಕಾರ್ಯಕ್ರಮಗಳು ಏನು ಕೊಟ್ಟಿದ್ವಿ ಐದು ಗ್ಯಾರಂಟಿಗಳು ಆ ಜನ ನಮ್ಗೆ ಆಶೀರ್ವಾದ ಮಾಡಬೇಕು ಇಡೀ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಕೂಡ ಒಂದಾಗಲೇ ರಿಕ್ಲೇರ್ ಆಗಿದೆ ಇನ್ನೆರಡು ಹಾಗೂ ಸೂಚನೆ ಆಗಿದೆ ಸಂಡೂರು ಆಯಿತು ಇನ್ನೆರಡು ಕೂಡ ಇಪ್ಪತ್ತ್ಮೂರು ಸಾವಿರಕ್ಕೆ ಮೇಲೆ ನೀಡಿದೆ ಚನ್ಪಟ್ನ ಹದಿಮೂರು ಸಾವಿರಕ್ಕಿಂತ ಮೇಲೆ ನೀಡಿದ್ದೇ ಸಿಗಾವ ಜನ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದರೆ ಬಡವರು ಕೆಲಸ ಮಾಡಿದ್ದೀವಿ ಅತಿ ಬಡವರು ಏನಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸಿದ್ವಿ ಅದರಿಂದ ಅವರು ಆಶೀರ್ವಾದ ಮಾಡಿದ್ದಾರೆ ಮೊಟ್ಟ ಮೊದಲು ಮೂರು ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು ಹೇಳೋಣ ಬಿ ಜೆ ಪಿ ಅವರು ಎಷ್ಟೇ ಬೊಬ್ಬೆ ಹಾಕಿದರೂ ಕೂಡ ಜನ ನಮ್ಮ ಪರವಾಗಿದ್ದಾರೆ ಕಾರ್ಯಕ್ರಮಗಳು ನಾವು ಜನ್ಮಕ್ಕೆ ಕೊಡ್ತೀವಿ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಡವರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ರೂಪಿಸಿ ಕಟ್ಕಡೆ ವ್ಯಕ್ತಿಗಳಿಗೆ ಎಲ್ಲ ಯೋಜನೆಗಳನ್ನು ಅವ್ರ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದ ಆ ಜನ ನಮ್ಮನ್ನು ಕೈ ಹಿಡಿದರೆ ಅವರಿಗೆ ಧನ್ಯವಾದಗಳನ್ನು ರಾಜಕೀಯವಾಗಿ ರಾಜಕೀಯವಾಗಿ ಬೇರೆ ಬೇರೆ ಮಾತಾಡ್ತಾರೆ ಅವರು ಮಾತಾಡಲಿ ಆದರೆ ಜನ ಈ ರಾಜ್ಯದಲ್ಲಿ ನಮ್ಮ ಪರವಾಗಿದ್ದಾರೆ ಅನ್ನೋದು ಸಾಬೀತಾಗಿದೆ ಇದನ್ನು ಅವರು ಕೂಡ ಅರ್ಥ ಮಾಡಬೇಕು ಬೆಳಗಾವ್ರ ವಿನಾಕಾರಣವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಟೀಕೆ ಮಾಡೋದೇ ಕೆಲಸ ಮಾಡ್ತಾರೆ ಆದರೆ ನಾನು ಅವ್ರಿಗೆ ಹೇಳೋದಂದರೆ ಒಂದು ವಿರೋಧ ಪಕ್ಷ ಬಲಿಷ್ಠವಾಗಿದ್ದು ಟೀಕೆ ಮಾಡೋದನ್ನು ಒಂದು ಸನ್ಮಾರ್ಗದಲ್ಲಿರಬೇಕು ಏನು ಲೋಪದೋಷಿಗಳಿದೆ ಅದು ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅದಕ್ಕೆ ಮಾರ್ಗಸೂಚನೆ ಇರಬೇಕು ಅವರು ನಮಗೆ ಹೇಳಬೇಕು ಇಂಥ ಕೆಲಸ ಮಾಡಬೇಕು ಇದಾಗಿಲ್ಲ ಅಂತ ಬಿಟ್ಟರೆ ಬೆಳಗಾದರೆ ಅವ್ರು ಮಾಡೋ ರೀತಿ ನೋಡಿದರೆ ಅದು ವಿರೋಧ ಪಕ್ಷದವರು ರೀತಿ ನೀತಿಗಳು ಬದಲಾವಣೆ ಮಾಡಬೇಕು ವಿರೋಧ ಪಕ್ಷ ಇರಲೇಬೇಕು ರಾಷ್ಟ್ರದಲ್ಲಾಗಲಿ ರಾಜ್ಯದಾಗಲಿ ವಿರೋಧ ಪಕ್ಷ ಇರಲೇಬೇಕು ಅವ್ರಿಗೆ ಏನಂದರೆ ಸರ್ಕಾರಕ್ಕೆ ಒಂದು ಮಾರ್ಗದರ್ಶನ ಕಣ್ತರಿಸುವಂಥ ಕೆಲಸ ಏನಾದರೂ ಸರ್ಕಾರ ಲೋಪದೋಷಗಳು ಮಾಡಿದ್ರೆ ಅದನ್ನು ಕಣ್ತರಿಸಿ ಅವ್ರಿಗೆ ಹೇಳೋ ಅಂಥದ್ದು ಅವ್ರದ್ದು ಅಧಿಕಾರ ಇದೆ ಅದನ್ನು ಬಿಟ್ಟು ಬೆಳಗಾದರೆ ಟಿಕೆಟ್ನೆ ಕಾಂಗ್ರೆಸ್ ಸರ್ಕಾರ ಹೋಗ್ತದೆ ಮುಖ್ಯಮಂತ್ರಿ ಇಳಿತಾರೆ ಇದನ್ನೇ ಹೇಳ್ಕೊಂಡಿದ್ದಾರೆ ಅದು ಬಿಟ್ಟು ಅವರ ವ್ಯವಸ್ಥಿತವಾಗಿ ವಿರೋಧ ಪಕ್ಷದ ಕೆಲಸ ಮಾಡಲಿ ಅದನ್ನು ನಾವು ಸ್ವಾಗತ ಮಾಡೋಣ ಜನ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ ಮತ್ತೊಮ್ಮೆ ಜನರಿಗೆ